ಗಣರಾಜ್ಯೋತ್ಸವ ಆಚರಿಸುವ ಕುರಿತು ಪೂರ್ವಭಾವಿ ಸಿದ್ಧತೆ ಸಭೆ ಕನಕಗಿರಿ ಪಟ್ಟಣದ ತಾಲೂಕು ಆಡಳಿತ ಕಚೇರಿಯಲ್ಲಿ ತಾಲೂಕು ಆಡಳಿತಾಧಿಕಾರಿ ವಿಶ್ವನಾಥ ಮುರುಡಿ ಅವರ ನೇತೃತ್ವದಲ್ಲಿ ಹಾಗೂ ತಾಲೂಕಾ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಚಂದ್ರಶೇಖರ್ ಬಿ ಕುಂದಕೂರ್ ಹಾಗೂ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳ ಸಂಯುಕ್ತಾಶ್ರಯದಲ್ಲಿ ಗಣರಾಜ್ಯೋತ್ಸವದ ಕುರಿತಾಗಿ ಪೂರ್ವಭಾವಿ ಸಭೆಯನ್ನ ಗಣರಾಜ್ಯೋತ್ಸವ ಆಚರಿಸುವ ಪ್ರಯುಕ್ತ ಚರ್ಚಿಸಲು ತಾಲೂಕಿಗೆ ಸಂಬಂಧಪಟ್ಟಂತಹ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳೊಂದಿಗೆ ಕನಕಗಿರಿ ತಹಸೀಲ್ದಾರ್ ಕಾರ್ಯಾಲಯ ಪೂರ್ವಭಾವಿ ಸಭೆಯನ್ನ ಕರೆಯಲಾಗಿತ್ತು. ಸದರಿ ಸಭೆಗೆ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಕನಕಗಿರಿ ಆಡಳಿತಾಧಿಕಾರಿಗಳಾದ ವಿಶ್ವನಾಥ್ ಮುರುಡ್ ಅವರು ಗಣರಾಜ್ಯೋತ್ಸವದ ಆಚರಣೆಯ ಸಲುವಾಗಿ ಸಲಹೆಗಳನ್ನು ನೀಡಲು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆ ಚರ್ಚಿಸಿ ಪತ್ರಿಕಾಗೋಷ್ಠಿ ನಡೆಸಿದರು. ಜೊತೆಗೆ ಪ್ರತಿ ಮಂಗಳವಾರ ಕನಕಗಿರಿ ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳ ಜನಸಾಮಾನ್ಯರ ಕುಂದುಕೊರತೆಗಳನ್ನು ಈಡೇರಿಸಲು ಪ್ರತಿ ಪಂಚಾಯಿತಿಯಲ್ಲಿಯೂ ಜನರೊಂದಿಗೆ ಸಂಪರ್ಕಿಸಿ ಅವರ ಸಮಸ್ಯೆಗಳನ್ನು ಪರಿಹರಿಸುವುದಾಗಿ ಹೇಳಿದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ಸಭೆಯನ್ನು ಜನವರಿ 26 ವಿಜೃಂಭಣೆಯಿಂದ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಸಭೆಯನ್ನು ಕರೆಯಲಾಯಿತು. ನಾವು ಯುವ ಸಾಹೇಬರು ಕೆಲವೊಂದು ಸೂಚನೆಗಳನ್ನು ಕೊಟ್ಟಿದ್ದೀವಿ ನಮ್ಮ ಎಲ್ಲ ಕಚೇರಿ ಮುಖ್ಯಸ್ಥರಿಗೆ. ಅವತ್ತು ಧ್ವಜಾರೋಹಣ ಮಾಡಬೇಕು. ಹಿಂದಿನ ದಿವಸ ವಿಜೃಂಭಣೆಯಿಂದ ಲೈಟ್ ವ್ಯವಸ್ಥೆ ಮಾಡಿ ನಮ್ಮ ತಾಲೂಕಾ ಕಚೇರಿಗಳಿಗೆ ಅಲಂಕೃತ ಮಾಡ್ಬೇಕಂತೇಳಿ ನಿರ್ದೇಶನ ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಧ್ವಜಾರೋಹಣ ಮಾಡಿ ಮತ್ತು ನಮ್ಮ ಗ್ರೌಂಡಿಗೆ ಬಂದು ಎಲ್ಲರೂ 8:45ಕ್ಕೆ ತಾಲೂಕಿನ ಕ್ರೀಡಾಂಗಣದಲ್ಲಿ ಧ್ವಜಾರೋಹಣವನ್ನು ಮಾಡ್ತೀವಿ. ಶಾಸಕರು ಬಂದರೆ ಶಾಸಕರ ಅಧ್ಯಕ್ಷತೆಯಲ್ಲೂ ಮಾಡ್ತೀವಿ. ಶಾಸಕರು ಮೋಸ್ಟ್ಲಿ ಬರಲಿಕ್ಕಿಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರಾದ್ರಿಂದ ಎಲ್ಲ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ನಾವು ಅಲ್ಲಿದ್ದು ಧ್ವಜಾರೋಹಣವನ್ನು ನಿರ್ವಹಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಈ ಸಲ ವಿಜೃಂಭಣೆಯಿಂದ ಆಚರಣೆ ಮಾಡೋಕ್ಕೆ ನಾವೆಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಸೂಚಿಸಿದ್ದೀವಿ ಮತ್ತು ಎಲ್ಲ ಸಾರ್ವಜನಿಕರು ಆ ಒಂದು ದಿನಾಚರಣೆಗೆ ಎಲ್ಲರೂ ಆಗಮನ ಬರಬೇಕಂತೇಳಿ ತಮ್ಮನ್ನು ಕೋರ್ತಾ ನೀವು ಅದನ್ನು ಸ್ವಲ್ಪ ಎಲ್ಲ ಕಡೆ ಪ್ರಚಾರ ಮಾಡಿರಿ ಅಂತೇಳಿ ಹೇಳ್ತೀನಿ. ಧನ್ಯವಾದಗಳು. ಕುಡಿಯುವ ನೀರಿನ ಒಂದು ಇಂಜಿನಿಯರ್ ಸಾಹೇಬರು ಎಲ್ಲರೂ ಸೇರಿ ನಾವು ಬರಗಾಲ ನೀಗಿಸುವ ಬಗ್ಗೆ ಒಂದು ಪ್ರತಿ ವಾರ ನಾವು ಮೀಟಿಂಗ್ ಮಾಡ್ತಾ ಇದ್ವಿ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಪ್ರತಿ ಮಂಗಳವಾರ ಆಗುತ್ತೆ. ಅದು ನೀವು ಸ್ವಲ್ಪ ಬರೀರಿ ಎಲ್ಲ ಕಡೆ. ಪ್ರತಿ ಮಂಗಳವಾರ ಟಾಸ್ಕ್ ಫೋರ್ಸ್ ಸಮಿತಿ ಮೀಟಿಂಗನ್ನು ಗ್ರಾಮ ಮಟ್ಟದಲ್ಲಿ, ಪಂಚಾಯತಿ ಮಟ್ಟದಲ್ಲಿ ಮೀಟಿಂಗ್ ಮಾಡ್ತೀವಿ ನಾವು. ನೀರಿನ ಕೊರತೆ ಇರ್ಬೋದು, ಹುಲ್ಲಿನ ಕೊರತೆ ಇರ್ಬೋದು, ಎಲ್ಲೇ ಕುಡಿಯೋ ನೀರಿನ ಒಂದು ಅಭಾವ ಆಗಲಾರ್ದಂಗೆ ಪ್ರತಿ ವಾರ ಸಭೆ ಮಾಡ್ತಾರೆ ನಮ್ಮ ಯಾರು ಗ್ರಾಮ ಪಂಚಾಯತಿ PDOs and VAಗಳು, RS, DDಗಳು ಹೋಗಿ ಪ್ರತಿ ಮಂಗಳವಾರ ಮಾಡಿ ನಮಗೆ ರಿಪೋರ್ಟ್ ಕೊಡ್ತಾರೆ, ಯಾವ ಊರಿನಲ್ಲಿ ನೀರಿನ ಒಂದು ಕೊರತೆ ಆಗಬಹುದು ಅಂತೇಳಿ.
ಆಗದೇ ಇದ್ದಂಥ ಪರಿಸ್ಥಿತಿ ಇದ್ದರೆ ಚಲೋ, ಆಗಿದ್ದರೆ ಅಂಥವ್ರನ್ನ ಲೀಸ್ಟ್ ಕೊಡ್ತಾರೆ. ನಾವು ಒಂದು ತಾಲೂಕು ಮಟ್ಟದ ಟಾಸ್ಕ್ ಫೋರ್ಸ್ ಕಮಿಟಿಯಲ್ಲಿ ಇಟ್ಟು ಅದನ್ನು ಪಾಸ್ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಥರ ವ್ಯವಸ್ಥೆ ಮಾಡೋಕ್ಕೆ ನಾವು ತಯಾರಿಯಲ್ಲಿದ್ದೀವಿ. ಯಾವುದೇ ಬರದ ಒಂದು ಛಾಯೆ ಬೀಳದೇ ಇರಲಿ ನಮ್ಮ ಕನಕಗಿರಿ ತಾಲೂಕಿಗೆ ಅಂತ ಹೇಳ್ತಾ, ನಾವು ಕನಕಗಿರಿ ಬರವನ್ನು ನೀಗಿಸೋಕ್ಕೆ ನಾವೆಲ್ಲ ಅಧಿಕಾರಿಗಳು ಸಿದ್ಧವಾಗಿದ್ದೀವಿ.